ಅಭಿಮಾನದ ಬೀಜವನ್ನೇ ನಾಶಪಡಿಸಿದ್ರಿ. ಆದ್ರಿಂದಲೇ ನಾವು ನಿಮಗೀಗ ಶರಣು ಬಂದೇವಿ. ನಮ್ಮನ್ನು ಯಥಾಸ್ಥಿತಿ ಬಿಟ್ಟು ಬಿಡ್ರಿ. ಧನವು ನಮ್ಮನ್ನು ಉನ್ಮತ್ತರನ್ನಾಗಿ ಮಾಡಿ ನಮ್ಮ ನಿಜ ಧನವನ್ನು ಹರಣ ಮಾಡ್ತದ. ಪೂರ್ವದಲ್ಲಿ ನಮ್ಮ ವಿಪತ್ತನ್ನು ನೋಡಿ ನೀವು ಪ್ರಾಪ್ತರಾಗಿ ನಮ್ಮನ್ನು ರಕ್ಷಿಸಿದ್ರಿ. ಈಗ ಸಂಪತ್ತಿನೊಳಗ ತೊಡಕು ಬಿದ್ದ ನಿಮ್ಮನ್ನ ಮರೆತು ಬಿಟ್ಟೆವು. ಆದ್ದರಿಂದ ನಮಗೆ ಸಂಪತ್ತು ಬೇಡ ಅಜ್ಜ. ನಿಮ್ಮ ಚರಣಗಳಲ್ಲಿ ಅನನ್ಯ ಭಕ್ತಿಯನ್ನು ಕೊಟ್ಟ ನಮಗೆ ನಮ್ಮ ಪೂರ್ವ ಸ್ಥಿತಿಯನ್ನು ಕೊಡಬೇಕಾಗಿ ಪ್ರಾರ್ಥನೆ ಮಾಡ್ಕೋತೇನೆ. ಇದಕ್ಕೂ ಹೆಚ್ಚಿನ ಸುಖ ನನಗಿಲ್ಲ. ಇತರವೆಲ್ಲ ದುಃಖಕರ ಅಂತೇಳಿ ನಾನು ನಿಶ್ಚಯ ಮಾಡ್ತೇನೆ. ಇಷ್ಟು ಪೂರ್ವದಲ್ಲಿಯೇ ತಿಳಿಯಲಾರ್ದ ನಾವು ಭಾಳ ದುಃಖ ಹೊಂದಿದೆವು. ನಮಗೆ ಮೊದಲ ತಿಳಿಬೇಕಿತ್ತಿದು.